ಎಲ್ ಮರೆಯ, ಎಲ್ಲ ನಿನ್ನ ಮಗ ಇನ್ನೂ ಬರ್ನೇ ಇಲ್ವಲ್ಲ?
ಅದೇನಕ್ಕೆ ಅವ್ರೇಕ ಕುಯ್ಸ್ತಾವನಲ್ಲ ಮೀ ಬಂದನ ಕಣೆ, ಹೆಂಗೆ ಮಾಡೋಣ ಕಾಣಲ್ಲ.
ಬತ್ತಾನ ಬತ್ತಾನ ಅವನು, ಬತ್ತಾನ ಕಣಪ್ಪ ಅವನು. ಓಸಿ ಆಸೆಗಿದ್ದಾನ, ತಂಗಿ ಮದುವೆ ಮಾಡಬೇಕು, ತಂಗಿಗೆ ಗಂಡು ನೋಡಬೇಕು, ಗಂಡು ಮನೆ ನೋಡಬೇಕು ಅಂತ ಭಾಳ ಆಸೆ ನಿನ್ನ ಮಗ. ಉಂಡೆ ಮಗನೇ ಬಡ್ಕಂಡೆ ನಾನು ಬಡ್ಕಂಡೆ ನಾನು ಬೇಡ ಕಣ ಉಂಡೆ ಮಗನೇ, ಈಗಲೇ ಮದುವೆ ಮಾಡೋದು. ಅವನು ಮದುವೆ ಆಗ್ಬಿಟ್ರೆ ನನ್ನ ಮಗಳನ್ನ ಅವ್ನು ಮದುವೆ ಮಾಡ್ದಂಗೆ ಆಯ್ತಾ, ಬೇಡ ಅಂತ ಬಡ್ಕಂಡೆ ನಾನು. ನನಗೆ ಗೊತ್ತಿತ್ತು ಹಿಂಗೆ ಆಯ್ತದೆ ಅಂತ. ಇವನು ಅವ್ನು ಮದುವೆ ಆಗ್ಬಿಟ್ರೆ ಮುಗೀತು, ಇನ್ನು ನನ್ನ ಮಗಳ ಕಡೆಗೆ ದಿಗ್ಲು ಬರೋಕಿಲ್ಲ ಅವನಿಗೆ. ಅವ್ನು ಎರ್ತಿ ಮಕ್ಕಳು ಅಂತ ಅತ್ತಾಗ ದಿಗ್ಲು ಹೋಯ್ತದೆ. ಹಾಂ ಬೇಡ ಕಣ ಮುಂಡೆ ಮಗನೇ, ಮೊದಲು ನನ್ನ ಮಗಳನ್ನ ಮಾಡಿಬಿಟ್ಟು ಆಮೇಲೆ ಮಾಡೋಕ್ಕಾಯ್ತದೆ ಅಂತ ಬಡ್ಕಂಡೆ. ನನ್ನ ಮಾತ ನೀನು ಕೇಳಲಿಲ್ಲ. ಏನು ಇಪ್ಪತ್ತೈದು ವರ್ಷಕ್ಕೆ ಏನು ಆತ್ರ ಆಗಿತ್ತಾ? ಹಾಂ, ಇವಳು ಕೈ ಬರೋದಕ್ಕೆ ವಯಸ್ಸಾಗೋಯ್ತದೆ ಅಂತ ಅಂದಲ್ಲ ನೀನು. ಆಗದು ಮೂವತ್ತೈದು ವರ್ಷನೇ ಆಗಿರ್ತಾನೆ ಏನಂತ ಈಗ ಈಗ ಮಾಡಿದ್ರೆ ಮೂವತ್ತೈದು ವರ್ಷ ಆಗೋದಲ್ಲ, ನನ್ನ ಮಗಳು ಮಾಡಿ ಮಾಡ್ಬೋದಾಗಿತ್ತಲ್ಲ. ನೀನು ಯಾಕೆ ನೀನು ಹಂಗೆ ಇದು ಮಾಡ್ದೆ ನೀನು? ಯಾಕೋ ಮರೆಯ ನೀನು ಹಿಂಗೆ ಮಾಡ್ದೆ ನನ್ನ ಮಗಳನ್ನ ನನ್ನ ಮಗಳನ್ನ ಇವತ್ತು? ಹಾಂ, ಇವು ಈಗಲೇ ಇವನು ಈ ಥರ ಆಡ್ತಾರನು. ಕರ್ದನ ಬೌನ್ಸನ ಬೌನ್ಸನ ಕರ್ದನ ನನ್ನ ಮಗಳನ್ನ ಹೇಳು, ಯಾವುದೇ ಕಾರಣಕ್ಕೂ ಇಲ್ಲ. ಏನಪ್ಪ ಅಂದ್ರೆ ನಾವು ಇರೋ ಗಂಟೆ ಅಷ್ಟೇಯ ನೋಡ್ಕೋ, ನನಗೂ ಗೊತ್ತು ಕಣ ಅವ್ರ ಬುದ್ಧಿಗಳಲ್ಲವ.
ಸುಮ್ಮನೆ ಬಾಯಿ ನಾರೇ ಮುಚ್ಕೊಂಡು ಕುತ್ಕೋ. ಏನು ನೀನೇ ಸರಿ ಅಲ್ಲ ಹೆಂಗ್ಸು, ಏನು ಒಳ್ಳೆ ಇವಳೇ ಸರಿ ಇವಳು, ಏನು ಸೀಮ್ಗಿಲ್ ಮದುವೆ ಮಾಡ್ತಾಳೆ ಇವಳು. ಅಲ್ಲ ಅವ್ನು ಏನು ಬೇರೆ ಭಂಗ ಮಾಡೋದು ಬೇಡ, ಇದೊಳ್ಳೆ ಸರಿ ಆಯ್ತು ನಿಂದು. ಮಾಡಕ್ಕಿಲ್ಲ ಅಂತಿದ್ದಾನೆ ಈಗ ಮದುವೆ ಮಾಡಕ್ಕಿಲ್ಲ ನಾನು, ನನ್ನ ಆಯ್ತಾರ ನಾನು ನಾನು ಆಗಿವ್ನಿ, ನಿನ್ನ ಮಗಳನ್ನ ನೀನು ಮಾಡ್ಕೊತಿದ್ದ ನನ್ನ ಮಗ, ಅದಕ್ಕೆ ಹಂಗೆ ಮಾತಾಡಿಯ ನೀನು? ಅಲ್ಲ ಅವನಿಗೂ ಇವನಿಗೂ ಹೆಚ್ಚು ಕಮ್ಮಿ, ಅವಳಿಗೂ ಇವನಿಗೂ ಏಳೆಂಟು ವರ್ಷ ಹೆಚ್ಚು ಕಮ್ಮಿ. ಅಲ್ಲಿ ಗಂಟ ಇಲ್ಲಿ ಗಂಟ ಕಾಯ್ಕೊಂಡು ಕೂತ್ಕೊಂಡಿದ್ರೆ ಈಗ ವಯಸ್ಸಾದ್ಮೇಲೆ ಯಾರೇನು ಕೊಡ್ತಿದ್ರು? ಮದುವಾಗಿ ಒಳ್ಳೆ ಯಾವ ಥರ ಆಗ್ತಿದೀಯ ಅಂದ್ರೆ ನೀನು? ಮದುವೆ ಆಗ್ಬಿಟ್ರೆ ಏನಂತೆ? ಆಗ ಮದುವೆಯ ಈಗೇನು ತಂಗಿ ಮದುವೆ ಮಾಡಕ್ಕಿಲ್ಲ ಅಂತ ನನ್ನ ಮಗ, ಅದೇ ಹಂಗೆ ಆಡ್ತಾಯಿದ್ದೀನಿ ನೀನು? ಒಳ್ಳೆ ಹಂಗಾಡ್ತಾಳ ನೋಡು, ಏನು ಅದೇನಪ್ಪ ನಿಮಗೆ ಸರಿ ಅನ್ಸ್ಬೋದು.
ಹ್ಞೂ ಕಣಪ್ಪ, ಹ್ಞೂ ನಿನಗೆ ನಿನ್ನ ಮಗ ಏನು ಮಾಡಿದ್ರು ಸರಿನೇ ಅಲ್ಲ. ಮತ್ತೆ ಯಾಕೆ ಬತ್ತಿಲ್ಲ ಅವನು? ಯಾಕೆ ಬತ್ತಿಲ್ಲ, ಯಾಕೆ ಬತ್ತಿಲ್ಲ ಅವನು ಅಂತ ರಾತ್ರಿನೇ ಹೇಳಿದಿಲ್ಲ, ಗಂಡು ಮನೆಗೆ ಹೋಗ್ಬೇಕು, ಓಟ್ ಬಂದ್ಬಿಡೋದ ಅಂತಂದ್ರೆ ಓಟ್ ಬರೋಗು ನೀನು, ಹೋಗು ನೀನು, ಹೋಗ್ಬಿಟ್ಟು ನೋಡ್ಕೊ ಬರೋಗು ನೀನು, ಒಪ್ಪಿದ ತಕ್ಕ ನಾನು ಮಾಡ್ತೀನಿ ಅಂತಾನಲ್ಲ. ಹಂಗಾರೆ ಇವನಿಗೆ ತೆಗಿಬೇಕಾಗಿಲ್ವಾ? ತಂಗೆಯ ವಿಚಾರಿಸಿ ಪಚಾರಿಸಿ ಮಾಡಬೇಕು ಅನ್ನೋದು ಜ್ಞಾನ ಇಲ್ವ ಮರ ಇವನಿಗೆ? ತಿರ್ಗಾ ಮಾತಾಡ್ತೀಯಲ್ಲ ನೀನು, ಹಾಂ ಜ್ಞಾನ ಇಲ್ವಾ? ವಿಚಾರಿಸ್ಬಿಟ್ಟು ಮಾಡಬೇಕು ಅನ್ನೋದು ಜ್ಞಾನ ಇಲ್ವಾ ಇವನಿಗೆ, ನಿನ್ನ ಮಗನಿಗೆ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು.
ಓ ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು, ಬರೋಕಿಲ್ಲ ಅಂತಂದಿದ್ದಾನ ಪುಣ್ಯತ್ಕಿತಿ, ಇದು ಯಾಕೆ ಗಾಡಿಯೋ ಗೊತ್ತೀನಿ ಅಂತ ಅಂದನಕ ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನಿರೋ ಪುಣ್ಯತ್ಕಿತಿ. ಇದೇ ನೀನೇ ಸರಿ ಅಲ್ಲ ಮಾತು ಕಲ್ತಿರೋಳು, ಏನು ಹಿಂಗೆ ಮಾತಾಡಿಯ ನೀನು? ಒಳ್ಳೆ ಅಯ್ ಒಳ್ಳೆ ಸರಿ ಬಿಡು ನೀನುವೇ, ಒಳ್ಳೆ ಮಾತೊಳೆ ಚೆನ್ನಾಗಿ ಕಲ್ತಿದ್ದಿ, ಹುಸಿ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿಲ್ಲ ನೀನು. ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು, ಈಗ ಮಾಡಕ್ಕಿಲ್ಲ ಅಂದಿದ್ದಾನ, ಮಾಡ್ತೀನಿ ಅಂತ ಅಂತಾನೆ.
ಮಾಡ್ತಾನೆ ಕಣಪ್ಪ, ಮಾಡ್ತಾನೆ. ಅವ್ನು ಮಾಡೋದು ನಾನು ಕಂಡಿಲ್ವಾ? ಅತ್ತಿಯ ನಾನು ಇರ್ತಿ ಸಾಕಾಗೋಯ್ತಾಳೆ ಅನ್ಕಂತಾನೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿರೋದು. ಏನು ಅವಳು ಇರ್ತಿ ಕಡ್ದಿ ಕಟ್ಟೆ ಹಾಕ್ತಿದ್ಲಿಲ್ಲಿ ಒಸಿಯ ಒಸಿಯಪ್ಪ, ಅವಳು ಕಡ್ದಿ ಕಟ್ಟೆ ಹಾಕಿ ಗುಡ್ಡಿ ಹಾಕ್ತಿದ್ದು. ಜನ್ಮ ಬೆಂಕಿ ಅಕ್ಕ ಬಸ್ರ ಆಗಿದೆ ಬತ್ತು. ಅಲ್ಲ ಅವಳು ಹೆಂಗಾರಿದ್ದಾಳು, ಇವನೇ ಇರೋಲ್ಲ. ಓ ಅದು ಮುಡ್ಸ್ಬಿಡಕನವ, ಅವ್ವ ಇದು ಮಾಡಿಸ್ಬಿಡಕನವ. ಏನು ಸೀಮ್ ಬಿಲ್ದೆತ್ತಿದಾರ? ಏ ಪ್ರಪಂಚದ ಮೇಲೆ ಇಲ್ದವ್ದು ಅದು ಎಂಥದ್ದು ಇಳಿಸೋಳು ನೋಡ್ತೀನಿ ತಡಪ್ಪ ನಾನುವೇ, ಅದು ಎಂಥದ್ದು ಇಳಿಸೋಳು ಅಂದ್ಬಿಟ್ಟು ಏನು ಅನ್ಕೊಬಿಟ್ಟಿದ್ದಾಳ ಕಣೆ, ಏನು ಅನ್ಕೊಂಡಿದ್ದಾಳು ಅದೇನು ಚಾಡಿ ಹೇಳಿ ಅತ್ತಾಗೆ. ಹಾಂ ನನ್ಗೆ ಗೊತ್ತು, ಅವತ್ತು ಯಾವಾಗ ಬಾವನ್ ಬಾಮೈದ ಬಂದು ಕರ್ಕೊಂಡು ಹೋದ್ನೋ ಅವತ್ತೇ ಅವತ್ತೇ ನನಗೆ ಗೊತ್ತು ಇದು ಹಿಂಗೆ ಆಯ್ತದೆ ಅಂತ, ನಮ್ಮನೆ ಹಾಳು ಮಾಡೇ ಮಾಡ್ತಾರೆ ಅಂತ ನಂಗೆ ಗೊತ್ತು.
ಯಾವಾಗ ಅವ್ನು ಬಾ ಮೈದಮ್ಮನ ಕರ್ಕೊಂಡು ಹೋದ್ನೋ ಅವತ್ತೇ ಅದೇ ಚಾಡಿ ಚುಚ್ಚು ಕಳಿಸ್ತಾರೆ ಅಂತ ನನ್ಗೆ ಗೊತ್ತು. ಹಿಂಗೆ ಹಾಗೆ ಆಯ್ತದೆ ಅಂದ್ಬಿಟ್ಟು ನನ್ನ ಮಗನ ಇಲ್ಲಿ ಗಂಟ್ಲು ನಾನು ಹಂಗೆ ಬಿಗಿ ಬಂದು ಬಸ್ತಾರೆ ಇಟ್ಕೊಂಡಿದ್ದೆ. ಗೊತ್ತು ನನಗೂ, ಇವನ್ನ ಬಿಟ್ಟರೆ ಇವನು ಇವನ್ನ ಲೂಜ್ ಬಿಟ್ರೆ ನಮ್ಮ ಮನೆ ಹಾಳು ಮಾಡ್ತಾನೆ, ಇಲ್ಲಿರೋ ಬದುಕು ಬಾಳ್ ತಗೊಂಡೋಗೋ ರಕ್ತ ಮೇಲೆ ಸುರಿತಾನೆ ಅಂತ ನನ್ಗೆ ಗೊತ್ತಿದ್ದೆ. ನಾನುವೇ ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೊಂಡಿದ್ದೆ. ಈಗ ಅವನ್ನ ನಮ್ಮ ಕೈ ಸಿಗಾಕಿಲ್ಲ ಕಂದ್ಬಿಡು, ಮಕ್ಳು ಇತ್ತಿತ್ತಿಲ್ಲ ಅಂದ್ಬಿಟ್ಟು ಹೆಂಗೋ ನಮ್ಮ ಕೊಟ್ಟು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನಾ ಹೇಳ್ದಂಗೆ ಕೇಳ್ಕೊಂಡಿದ್ದೆ. ಅಲ್ಲ ಹೇಳ್ತೀನಿ ನಾನು ಗೆರೆ ಹಾಕೋದ್ರಿಂದ ದಾಟ್ಬೇಡ ಅಂದ್ರೆ ದಾಟ್ತಿಲ್ದವ್ದನು. ಈಗ ಈಗ ಈ ಕೆಲಸ ಮಾಡ್ತಾವನಲ್ಲ ಇವನು. ಎಡ್ತಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ಬೇಕು ಅನ್ನೋದೇನಿತ್ತು? ಏ ನಾನು ಎಡ್ತಿಯ ಕೂದಿ ಕುಕ್ಕೆ ತುಂಬಿದ್ವ ನನ್ನ ಮಗಳು ನಾನು ಸೇರ್ಕೊಂಡು? ಎಲ್ಲಾರೇ ನನ್ನ ತಂಗಿ ಇನ್ನೂ ಆರು ದಿವಸದಳ ಮೂರು ದಿವಸದಳ ಮದುವೆ ಮಾಡಿ ಕಳಿಸ್ತೀವಿ, ನಾಲ್ಕು ದಿವಸ ನಿಮ್ಮದೇ ಇರಲಿ ನನ್ನ ತಂಗಿ ಅನ್ನೋದು ಅವ್ನ ಮನ್ಸಲ್ಲಿ ಬರ್ನಿವಲ್ಲ. ಎಷ್ಟು ಇವನು ಮನ್ಸಲ್ಲಿ ವಿಷ ತುಂಬ್ಕೊಂಡಿದ್ದ ನೀನು, ಎಷ್ಟು ವಿಷ ತುಂಬ್ಕೊಂಡಿದ್ದಾನೆ ಮರ. ತಿರ್ಗಾ ಮಗನ ಕಡೆ ಸಪೋರ್ಟ್ ಮಾಡ್ತೀಯಲ್ಲ ನೀನು, ಅವನು ಹೇಳಿದೆ ಸರಿ ಅಂತೀಯಲ್ಲ ನೀನು. ಹಾಂ, ನನ್ನ ತಂಗಿ ಇರೋದು ನಾಲ್ಕು ದಿವಸ ಕುತ್ಕೊಂಡು ತಳಾರ್ಕೆ ಮಾಡು, ಅಡುಗೆ ಮಾಡ್ಕೊಂಡು ಮುಟ್ಕೊಂಡು ಹೋಗು ಅಂತ ಎರ್ತಿ ಬುದ್ಧಿ ಹೇಳ್ಬೇಕು. ಹಾಂ, ನನ್ನ ಮೇಲೆ ದಿವಸ ಕಟ್ಕೊಂಡು ಎರ್ತಿ ಕರ್ಕೊಂಡೋಗಿ ಅವ್ರ ಅತ್ತೆ ಮನೆ ಬಿಟ್ಬಿಟ್ಟು ಬಂದ್ನಲ್ಲ, ಬಿಟ್ಬಿಟ್ಟು ಬರ್ಲೇಳು. ಎಷ್ಟು ದಿವಸ ಇರ್ಸ್ಲಾಕ ನನಗೇನು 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 ಲಾಸ್ ಅದದ? ಅವನಿಂದ ಅವಳಿಂದನೇ ಬೆಳ್ಕರಿತೈತ ಇಲ್ಲಿ, ಅವಳೆ ಅವಳು ನನ್ನಿಂದನೇ ಬೆಳ್ಕರಿತದೆ ಅಂದ್ಬಿಟ್ಟು ಹುಂಜವ ತಗೊಂಡೋಗ್ಬಿಟ್ಟು ಬೆಂಕಿನೂ ನನ್ನಿಂದನೇ ಅಡುಗೆ ಮಾಡ್ಕೊತಾರೆ, ನನ್ನಿಂದನೇ ಕೋಳಿ ಕೂಗ್ತದೆ ಅಂದ್ಬಿಟ್ಟು ಬೆಟ್ಟದ ಮೆಕ್ ತಗೊಂಡೋಗಿಲ್ಲಂತೆ. ಹಂಗೆ ನನ್ನ ಎರ್ತಿಯಿಂದನೇ ಬೆಳ್ಕರಿತದೆ ನಂಗೆ ಇವನು ಕರ್ಕೊಂಡೋಗಿ ಇರ್ಸ್ಕೊಂಡವನೆ. ಇರ್ಸ್ಕೊಳ್ಳಿ ಅವ್ರ ಅತ್ತೆ ಮನೆ ಅದು ಎಷ್ಟು ಇಸ್ಕೊಂಡು ಇರ್ಸ್ಕೊಂಡವಳು ನೋಡ್ತೀನಿ.
ಈಗ ಬಾಯ ಮುಚ್ಕೊಂಡು ಸುಮ್ಕಿರ್ಲ. ಈಗ ನೀನು ಯಾವಾಗ ನೋಡ್ಕೊಂಡಿದ್ರೆ ಅದೇ ಅವ್ರು ಹೋಯ್ತಿದ್ರು, ಯಾಕೆ ಹೋಯ್ತಿದ್ರು, ಯಾಕೆ ಕರ್ಕೊಂಡು ಹೋಗ್ಬಿಡಕ್ಕೆ ಹೋಯ್ತಿದ್ದ ಅವನು? ನೀನು ಕೊಸಾರ್ ಪೀಸರ್ ಕೊಸಾರ್ ಪೀಸರ್ ಅಂತ ನಾನೇನು ಕಂಡಿಲ್ಲ ಅಂತ ನನ್ಗೆ ಹೇಳಕ್ಕೆ ಬರ್ಬೇಡ ನೀನು, ಸರಿಯಾ? ಯಾರಿಗೆ ಬೇಕಾದ್ರೆ ಹೇಳ್ಬೋದು ನೀನು, ನನ್ಗೆ ಹೇಳಕ್ಕಾಗಿಲ್ಲ, ಯಾಕಂದ್ರೆ ನನಗೆ ಗೊತ್ತೇ ಅಲ್ಲವ, ನನ್ಗೆ ಗೊತ್ತಿರೋದು ಹೇಳ್ತಾರೆ ನಾನು. ನಿನ್ನ ಬುದ್ಧಿ ಎಲ್ಲ ನಾನು ತಿಳ್ಕೊಂಡಿವ್ನಿ, ಸುಮ್ಮನೆ ಇರೋದು ಕಲಿ ನೀನು, ಸುಮ್ಮನೆ ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ನೀನು. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು, ಸುಮ್ಮನೆ.
ಅಯ್ಯೋ ಅಪ್ಪ, ನಿನ್ನ ಬುದ್ಧಿನ ನನ್ಗೆ ಗೊತ್ತು ಸರಿಯಾ? ಆ ಗುಲಾಮ ಬಂದ್ರೆಷ್ಟು ಬಿಟ್ರೆಷ್ಟು ನಡಿ ಹೋಗದ. ಅಲ್ಲಿ ನನ್ನ ಮಗ ಇರ್ತಿ ಮತ್ತೆ ಕಟ್ಕೊಂಡು ಕುಣಿ ನನ್ನ ಮಗ, ಆ ನನ್ನ ಮಗ ಉದ್ಧಾರ ಅದನ, ಯಾಕೆ ಕುಟ್ಟೋಯ್ತಾನೆ, ಆಳ್ ಬಿದ್ದೋಯ್ತಾನೆ, ನನ್ನ ಎಷ್ಟು ಅಯ್ಯೋ ಅನ್ಸ್ತಿದಾನೋ ಆಳ್ ಬಿದ್ದೋಯ್ತಾನೆ ಕಣ್ಮರಿಯ.
ಹಾಕವ ಹಾಕವ, ಇನ್ನೂ ಸಾಕವ, ಇನ್ನೂ ಹೆಚ್ಚಾಗಿ ಹಾಕು, ಇನ್ನೂ ಹೆಚ್ಚಾಗಿ ಬೊಯ್ಯಿ ನನಗೆ.
ಏನು ಏನ್ಲೇ, ನಾನು ಯಾವಾಗ ಸಾಪಾಕ್ತೀನಿ ನಿನ್ಗೆ? ಸಾಪಾಕೊಂಡು ಕೂತಿದ್ದಾನ ನಾನು ಮಾಡೋ ಕೆಲಸ ಇಲ್ದಾನೆ.
ಈಗ ತಾನೇ ಹೇಳ್ದಾರೆ ಅನ್ಬೋಸ್ತಾರೆ ಮಾಡಿರೋ ಪಾಪವ ಹಂಗೆ ಹಿಂಗೆ ಅಂತ, ನಾವೇನು ಪಾಪ ಮಾಡಕ್ಕೆ ಹೋಗಿದ್ದ? ಅದಕ್ಕೆ ಹಂಗೆ ನಾನು ಕಂಡ್ರಂಗೆ ಅಡಿಯ ನೀನು ನಿಜಕ್ಕೂ ನೀನೇ ಎತ್ತಿದ್ಯೋ ಇಲ್ಲ ಯಾರು ಎಲ್ಲಾರೇ ಸಿಟ್ಕಿ ಸಿಟ್ಕೊಟ್ಟು ಇಸ್ಕೊಂಡಿದ್ಯೋ?
ನಿಜ ನಿನ್ನ ಮಾತು, ನೀನು ನನ್ನ ಎತ್ತಿದಾನ? ನಾನು ನೀನು ಅವ್ವ ಅನ್ಕೊಂಡಿದ್ರೆ ತಗೊಂಡೋಗಿ ಎರ್ತಿಯ ಬಿಟ್ಬಿಟ್ಟು ಬರ್ತಿದ ನೀನು? ನೀನು ಎರ್ತಿಗೆ ಏನು ಹರೆ ಮಾಡಿದ್ವಾ? ನೀನು ಉಣ್ಣಕ್ಕೆ ಇಕ್ಕಿತ್ತಿಲ್ವಾ, ತಿನ್ನಕ್ಕೆ ಇಕ್ಕಿತ್ತಿಲ್ವಾ? ಏನು ಹರೆ ಮಾಡಿದ ನಾವು? ಯಾಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ ನೀನು? ಯಾಕೆ ಬಿಟ್ಬಿಟ್ಟು ಬರಕೋ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಕ್ ಹೋದೆ ನೀನು? ನೀನು ಬಿಡಕ್ ಹೋದೆ ಅಲ್ವಲ್ಲ? ಅವಳು ಒಂದು ಮಾತಾತೆ ಹೋಗೋಣ, ನೀನು ಕರಿತಾರಲ್ಲ ಅಂತ ಒಂದು ಮಾತು ಕೇಳಲ್ಲ ನೀನು ಎರ್ತಿ? ಇರ್ಲು ಅಲ್ಲ, ಅದು ಎಲ್ಲಿ ಇಸ್ಕೊಂಡು ಇಸ್ಕೊಳ್ಳೆ ನನಗೇನು ಓಲ.
ಈಗ ಎಲ್ಲೋ ಯಾರೋ ಒಂಟ್ಕೊಂಡಿದ್ದಾಗ ನೀನು ಶುರು ಮಾಡ್ಕೊಬೇಡ ನೀನು, ಸುಮ್ಮನೆ ಬಾಯ ಮುಚ್ಕೊಂಡು ನಿಂತ್ಕೊ ನೀನು. ಏನು ನೀನೇ ಸರಿಯಲ್ಲ ಕತೆ ಮಾತು ಕಲ್ತಿರೋಳು. ಮಾತಾಡ್ಲಿ ಬಿಡಪ್ಪ, ಮಾತಾಡ್ಲಿ ಬಿಡು, ಮಾತಾಡ್ ಮಾತಾಡ್ ಪಾಠಗಳು ಹತ್ಕಂಗೆ ಆಡ್ತಲಕನ. ನಾನು ನಾನು ಇರ್ತೀನಿ ಭಾಳ ತಪ್ಪು ಅನ್ಕೊಂಬಿಟ್ಟಿದೆ, ಈಗ ಗೊತ್ತಾಯ್ತದೆ ಯಾರ್ಯಾರ ಬಣ್ಣಗಳು ಏನೇನು ಅಂತ. ಅಲ್ಲ ಎಷ್ಟರ ಮಟ್ಟಿಗೆ ಹೇಳ್ತಿದ್ದೆ ನೀನು, ಬಸ್ರಿ ಆಗ್ಲಿಲ್ಲ ಬಸ್ರಿ ಆಗ್ಲಿಲ್ಲ ಅಂತ ಚಾಡಿ ಹೇಳ್ಕೊಡ್ತಿದ್ದೆ ನನಗೆ. ನನಗೆ ಆಸೆ ಮೊಮ್ಮಕ್ಳು ಎತ್ಕೊಂಡು ತಿರ್ಗಬೇಕು ಅಂತ, ಊರಲ್ಲೆಲ್ಲ ಎತ್ಕೊಂತಿರ್ತಾರೆ, ನಿನ್ನ ಎರ್ತಿಗೆ ಇರೋಕ್ಕೆ ಯೋಗ್ಯತೆ ಇಲ್ಲ ಅಂತೇಳು ಇಂತೇಳು ಅಂತ ಹೇಳಿ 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 ನನ್ನ ತಲೆಗೆಡ್ಸಿ ನನ್ನ ಎರ್ತಿಗೂ ನನಗೂ ಒಂದಂಗೆ ಮಾಡಿದೆ. ಈಗೇನೋ ನನ್ನ ಎರ್ತಿ ಒಂದು ಒಳ್ಳೇದಾಗದೆ ಇಲ್ಲ ಮತ್ತೆ ನಿನಗೆ ಎಲ್ಲವ ಸಂತೋಷನೇ ಪಡ್ತಿಲ್ಲ ನೀನು.
ಎಲ್ಲ ಒಂದು ದಿವಸ ಬಸ್ರಿ ಬಾಯಕ್ಕೆ ತೀರಿಸ್ಲಿಲ್ಲ. ಏನು ಉಂಡಿಯೇ, ಏನು ತಿಂದಿಯೇ, ಹೆಂಗೋ ಅಪ್ರೂಪ್ತಂಗೆ ಬಸ್ರಾಗಿದಿ, ಏನು ಬೇಕು ಎಂತ ಬೇಕು ಉಣ್ಣು ತಿನ್ನು ಅಂತ ಏನಾದ್ರು ಕೇಳಿದ್ಯಾ ನೀನು? ಮಾತಾಡ್ಸಿದ್ಯವ ನೀನು? ಸುಮ್ಮನೆ ಮಾತಾಡೋದಲ್ಲ, ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಸುಮ್ಮ ಬಾಯ ಮುಚ್ಕೊಂಡು ಸುಮ್ಮ ಕುತ್ಕೋ. ಜಾಸ್ತಿ ಮಾತಾಡಬೇಡ, ಹಿಂದು ಮುಂದೆ ಮಾತಾಡಬೇಡ. ಅದು ಏನು ಬೊಯ್ಬೇಕಾದ್ರು ಮುಂದ್ಗಡೆ ನಿಂತ್ಕೊಂಡು ಬೊಯ್ಯಿ ನೀನು. ಏನು ನಾನು ನಿನ್ನ ಮದುವೆ ಮಾಡೋಕ್ಕಿಲ್ಲ ಅನ್ಕೊಂಡಿದ್ದೆ ನಿನ್ನ ಮಗಳನ್ನ? ಮಾಡೋಕ್ಕಿಲ್ಲ ಅಂದಿದ್ದಾನೆ ಹೇಳು. ಇವತ್ತಿಗೂ ಮಾಡ್ತೀನಿ, ನಾಳೆಗೂ ಮಾಡ್ತೀನಿ ನಾನು. ಅದು ನನ್ನ ಕರ್ತವ್ಯ, ನಾನು ಮಾಡೇ ಮಾಡ್ತೀನಿ. ನೀನು ಒಪ್ಪುತ್ತಾಗ ನಾವು ಮಾಡ್ತೀನಿ ಅಂತ ಹೇಳ್ತಾರಲ್ಲ ನಾನು. ಓ ಸುಮ್ಮನೆ ಒಳ್ಳೆ ಮಾತಾಡೋದು ಮಾತಾ ಅಲ್ಲ. ಅದೇನು ಅಪ್ಪನ ಕುಟ್ಟಾಗ ಜಗಳ ಕೂತಿದ್ದೆ ಅನ್ಕುಟ್ಟ ಅದೇನು ಹೇಳ್ಬೇಕು ಹೇಳು. ಓ ಸುಮ್ಮನಿರ್ಲ ಮಗ ನೀನು ಅತ್ತಗೆ, ಅವಳು ಆಡ್ತಾಳೆ ಅಂತ ನೀನು ಆಡ್ವೆ. ಹಂಗಲ್ಲ ಕಣಪ್ಪ, ನೀನು ಕಣ್ಬಿಟ್ರೆ ನಾನು ಏನಂದಪ್ಪ, ನಾನು ಏನಂದೆ ಅಪ್ಪ? ಹೋಗದ ಸುಮ್ಕಿರು, ನನಗೆ ಯಾಕೋ ಅಲ್ಲಿ ಸಮಾಧಾನ ನನಗೆ ಒಪ್ತೇ ಇಲ್ಲ, ಯಾಕೋ ಆ ವಾತಾವರಣ ನೋಡ್ರೆ ನಂಗೆ ಇಷ್ಟ ಆಯ್ತಲ್ಲ ಅಂತ ನಾನು ಹೇಳೋಣ ಇಲ್ವಪ್ಪ ನಿನ್ಗೆ ಅಲ್ತವೀಗ ಹೇಳೋದ್ನ ಇಲ್ವೋ? ಹೇಳ್ದಕ್ಕ ಸುಮ್ಕಿಲ್ಲ, ಹೇಳ್ದಕ್ಕ ಸುಮ್ಕಿರು, ಈ ಮುಂಡೆ ಅರ್ಥ ಮಾಡ್ಕೊಳಕಿಲ್ಲ. ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ.
ಯಾಕ ಸಂಬಂಧ ಒಪ್ತಿಲ್ಲ? ಓಹೋ, ಸೀಟಿ ಕೊಟ್ಬಿಟ್ರೆ ಆಮೇಲೆ ವರದಕ್ಷಿಣೆ ಕೇಳಿದ್ರೆ ಕೊಡ್ಬೇಕಾಯ್ತದೆ ಅಂತವಪ್ಪ. ಹ್ಞೂ ಕದ್ಬಿಡು. ಕಟ್ಟಿ ಪೊಟ್ಟೆಗಳಿಗೆಲ್ಲ ಕಟ್ಟು, ಯಾರಿಗಾರ ಕಟ್ಟಿ ಪೊಟ್ಟೆಗಳು ಕಟ್ ಕಳ್ಸು, ಉಳ್ಕೊಳ್ಳಿ ನಿನ್ ದುಡ್ಡು. ವರದಕ್ಷಿಣೆ ಕೊಡೋದು ಉಳ್ಕತ್ತದೆ. ಯಾವ್ದಾರ ಒಂದು ದೇವಸ್ಥಾನದಲ್ಲಿ ಒಂದು ಮರದ ಕೆಳಗೆ ದಾರ ಉತ್ ಕಳ್ಸು ಮುಖನ, ನಿನ್ಗೂ ಅದೆಲ್ಲ ಬೇಕಾಗಿರೋದು. ಈಗ ಬರೇ ಮುಗಿನೋ ಮುಗ ಉಡ್ತದೆ ಪಾಪ, ಅದಕ್ಕೆ ಸಂಪಾದನೆ ಮಾಡಿ ಮಾಡ್ಬೇಕಲ್ಲ ನನ್ನ ಮಗಳು ಹೆಂಗಾರ ಅಲ್ಲಿ. ಹ್ಞೂ ನೀನು ನೀನು ಉಳ್ಸ್ಕಪ್ಪ, ನೀನು ನೀನು ಉಳ್ಸ್ಕೊ.
ಸುಮ್ಮನೆ ಬಾಯ ಮುಚ್ಕೊ ಕೂತ್ಕವ, ಸುಮ್ಮನೆ ಕೂತ್ಕವ, ಸುಮ್ಮ ಕೂತ್ಕೋ, ಜಾಸ್ತಿ ಮಾತಾಡ ನೀನು, ನಿನ್ನ ಮಾತ್ಕೊಳ್ಕೊಂಡ್ರೆ ನಂಗೆ ಆಯ್ಕಿಲ್ಲ.
ಅಯ್ಯೋ ನನ್ನ ಮಾತೆಲ್ಲಿದ್ದವಪ್ಪ ಈಗ ಇಲ್ಲಿ ಗಂಟ ನಿಮ್ಮ ಅವ್ವ ಒಳ್ಳೆಳಾಗಿದ್ಲಿ, ಕೆಟ್ಟೊಳಾಗ್ಬಿಟ್ಟವಳೆ. ನಿಮ್ಮ ಅವ್ವನ ಮತ್ತೆ ನಿಮ್ಗೆ ಹಿಡಿಯಕ್ಕಿಲ್ಲ. ಬೇಡ ಬೇಡ ಕಣಪ್ಪ, ತೊಂದರೆ ತಗೊಬೇಡ ನೀನು. ಆ, ಅದೇನು ಆ, ಹೋಗು, ನಿಮ್ಮ ಬಾಮೈದನ ಮಾತು, ನಿಮ್ಮ ಅತ್ತೆ ಮಾತು, ನಿನ್ನ ಹೆಡ್ತಿ ಮಾತು ಇಚ್ಛೆ ಆಯ್ತವೆ, ಕೇಳ್ಕೊಂಡಿರೋಗು.
ಇವೆಲ್ಲ ಮಾತ್ಕೊಳ್ ಬೇಡ ನಿನ್ಗೆ ಅಂತದ ಮಾತು ಆಯಿತಾ ಅಪ್ಪ? ಅದೆಲ್ಲೇ ನೀವು ಒಪ್ತಿರೋ ಅಲ್ಲಿಗೆ ನಾನು ಮಾಡ್ತೀನಿ. ಅಲ್ಲಿ ಮದುವೆ ಮಾಡೋ ಜವಾಬ್ದಾರಿ ನಂದು ಅಪ್ಪ. ನೀವು ಒಪ್ಕೊಳ್ಳಿ, ಗಂಡು ಇರ್ತವೆ, ಕೂತ್ಕೊ ಮಾತಾಡ್ಕೊಳ್ಳಿ ಅಪ್ಪ. ಇಂಥದ್ದು ನೋಡ್ಕೊ ಬಂದೀವಿ ಮಾಡು ಅಂತ ಅನ್ನಿ, ನಾನು ಮಾಡ್ತೀನಿ. ಅಷ್ಟು ಬಿಟ್ಟರೆ ನಾನು ಮನೆ ನೋಡೋಕ್ಕೂ ಬರೋನಲ್ಲ, ನಾನು ಇನ್ನೊಂದಕ್ಕೂ ಬರೋನಲ್ಲ. ಸರಿಯಾ? ಮದುವೆ ಒಂದು ಮಾಡಬೇಕು, ಮಾಡ್ತೀನಿ, ಅದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಸರಿಯಾ? ನನ್ನ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಗಂಡು ಮನೆ ನೋಡಪ್ಪ ಅಂತ ಕರಿಬೇಡ ಕಣವ ಕಣಪ್ಪ.
ಬೇಡ, ನೀನು ಬರೋದೇ ಬೇಡ, ನಾವು ನೋಡ್ಕೊ ಬರ್ತೀವಿ, ನಾವು ಒಪ್ಪತಕ್ಕ ಮಾಡೋದು ಕಲಿ, ಅಷ್ಟೇ ಮುಗೀತು.
ಸರಿ ಆಯಿತು, ಹೋಗಿ ನೋಡ್ಕೊ ಬರಗಿ. ಬಾಲ ಅಲೋ, ಇವಳು ಮಾತಾಡ್ಕೊಂಡು ನೀನು ಆಡುವೆ ಬಾಲ ಮಗ, ಹೋಗಿ ನೋಡ್ಕೊ ಬರದ ಬಾಲ. ಅವ್ರು ಏನು ಅನ್ಕೊಳಕಿವಲ್ಲ, ಏನಾರು ಅನ್ಕೊಳ್ಳಿ ಹೋಗು ಬಾಪ. ಇವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡುವೆ ಬಾಲ ಮಗ, ಓಟ್ ಬರದ ಬಪ್ಪ, ಇಲ್ಲಕತ್ತ ಓಟ್ ಬರಕಪ್ಪ.
ಬರ್ದಾನಿರ್ತಾನೆ ನೋಡಿ, ನಿನಗೂ ಬರೋಕ್ಕಾಗದ ಬರೋಕಿಲ್ವ ಹೇಳ್ಬಿಡಿಗ.
ನಡಿಯವ್ವ ನಡಿ, ಹೋಗಿ ನೋಡ್ಕೊ ಬರದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.